Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ krishna m kannada ವಿಲಾಗ್. ಇವತ್ತು ಏನಪ್ಪ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಪ್ಪ, ಯಾವ ಟಾಪಿಕ್ ಬಗ್ಗೆ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ವಿಡಿಯೋನ ನಿಮಗೆಲ್ಲ ಗೊತ್ತಿರ್ಬೋದು. ಇವಾಗೆಲ್ಲ ಏನಪ್ಪ ಅಂತಂದರೆ ಎಲ್ಲ ಕಡೆ ಈಗ ಜಾತಿ ಜಾತಿ ಅಂತ ಹೋಗ್ತಾರೆ. ಜಾತಿ ಮೇಲೆ ಯಾವ ಜಾತಿ ಅಂತ ನೋಡಿ ಮರ್ಯಾದೆ ಕೊಡೋದು, ಈ ರೀತಿಯೆಲ್ಲ ನಡೀತಾ ಇದೆ, ಗೊತ್ತಾಯ್ತಲ್ಲ ನೋಡಿ. ಯಾವ ಜಾತಿನೂ ಭೇದ ಭಾವ ಮಾಡಬೇಡ್ರಿ ಅನ್ನೋದು ಇದೊಂದು ನನ್ನ ವಿಡಿಯೋ. ಜಾತಿಲಿ ಯಾವುದಪ್ಪ ಅಂದರೆ ಗಂಡು ಜಾತಿ ಇಲ್ಲ ಹೆಣ್ಣು ಜಾತಿ, ಇವೆರಡೇ ನೋಡಿ ನಮಗೆ ಜಾತಿಯ ಗುಣಲಕ್ಷಣಗಳು, ಇನ್ಯಾವುದೂ ಇಲ್ಲ, ಗಂಡು ಮತ್ತು ಹೆಣ್ಣು ಜಾತಿಗಳು. ನೋಡಿ, ದೇವರು ಸೃಷ್ಟಿ ಮಾಡುವಾಗ ಯಾವ ಜಾತಿನೂ ಕೊಟ್ಟಿಲ್ಲ, ಮನುಷ್ಯ ಜಾತಿಯನ್ನು ಸೃಷ್ಟಿ ಮಾಡಿದ್ದಾನೆ ಅಷ್ಟೇ. ಮನುಷ್ಯತ್ವವನ್ನು ಸೃಷ್ಟಿ ಮಾಡಿ ಬಿಟ್ಟು ಹೋದ ಭೂಮಿ ಮೇಲೆ. ಜಾತಿ ಮಾಡ್ಕೊಂಡಿರೋದು ಯಾರಪ್ಪ ಅಂತಂದರೆ ನಾವು ಮತ್ತು ನಮ್ಮ ಮನುಷ್ಯರುಗಳು ನಾವೇ ಜಾತಿಗಳು ಇದು ಮಾಡ್ಕೊಂಡಿದ್ದೀವಿ. ಅದು ನಾವು ಸಂಪ್ರದಾಯ ಪ್ರಕಾರ ನಾವು ಜಾತಿಗಳು ಮಾಡ್ಕೊಂಬಿಟ್ಟಿದ್ದೀವಿ. ನಾವು ಹಿಂದೂ, ನಾವು ಮುಸ್ಲಿಮು, ನಾವು ಕ್ರೈಸ್ತ, ನಮ್ಮ ಬೌದ್ಧ ಧರ್ಮ ಅನ್ನೋದು ಇದು ಮನುಷ್ಯರುಗಳ ಜಾತಿ ಮಾಡ್ಕೊಂಡಿರೋದು ಅಷ್ಟೇ. ಇದರಿಂದ ಏನಪ್ಪ ಅಂದರೆ ಜಾತಿ ಮೇಲೆ ಜಗಳಗಳು ಆಗ್ತಾ ಇರ್ತವೆ, ಜಾತಿ ಮೇಲೆ ಕೊಲೆಗಳು ನಡೀತಾ ಇರ್ತವೆ, ಏನೇನೋ ಆಗ್ತಾ ಇದ್ದಾವೆ. ನೋಡಿ ಫ್ರೆಂಡ್ಸ್, ಒಂದು ಮನೆಗಳಲ್ಲಿ ಅಕ್ಕಪಕ್ಕ ಮನೆಗಳಲ್ಲಿ ಎಲ್ಲ ಜಾತಿಗಳು ಇರ್ತಾರೆ. ಹಿಂದೂ ಇರ್ತಾರೆ, ಮುಸ್ಲಿಮ್ ಇರ್ತಾರೆ, ಕ್ರೈಸ್ತರು, ಬೌದ್ಧ ಧರ್ಮ ಎಲ್ಲ ಇರ್ತಾರೆ ಜಾತಿಯರು. ಅವರೆಲ್ಲ ಒಂದೇ ಊರಲ್ಲಿ ಚೆನ್ನಾಗಿದ್ದಾಗ ಅವ್ರ ಹತ್ರ ಬಾ ಒಂದೇ ಹಳ್ಳಿಲಿ ಬಾಂಧವ್ಯವಾಗಿ ಚೆನ್ನಾಗಿ ಮಾತಾಡ್ಬೇಕಾರೆ ಇಲ್ಲಿ ಜಾತಿ ಅನ್ನೋದು ಯಾಕೆ ಬರುತ್ತೆ? ಜಾತಿ ಅನ್ನೋದು ಅದನ್ನು ನಾವು ಮಾಡ್ಕೊಂಡಿದ್ದೀವಲ್ಲ, ಅದು ಯಾಕೆ ಆ ರೀತಿ ಕೀಳ್ಮಟ್ಟಕ್ಕೆ ನೋಡ್ತೀವಿ? ಜಾತಿ ಅಂತ ಅದನ್ನ ಜಗಳ ಮಾಡ್ಕೊಂಡು ಯಾಕೆ ಒಬ್ರಿಗೆ ತೊಂದರೆ ಕೊಡೋದು, ಮಾತಾಡಿದ್ರೆ ಯಾಕೆ ಮಾಡೋದು? ಯಾರೇ ಆಗಿರ್ಬೋದು, ಓಕೆನಾ? ಮನುಷ್ಯತ್ವದಲ್ಲಿ ಗುಣಗಳ ಮುಂದೆ ನಾವು ಹೇಗೆಲ್ಲ ಚೆನ್ನಾಗಿರ್ತೀವಿ, ಬಂಧು ಬಾಂಧವ್ಯ, ಫ್ರೆಂಡ್ಸು, ಸ್ನೇಹಿತೆ ಸ್ನೇಹಿತ ಈ ರೀತಿ ಹೆಂಗಿರ್ತೀವಿ, ಅದು ಜಾತಿ ನೋಡಿ ಬರಲ್ಲ, ಓಕೆನಾ? ನಾವು ತಿನ್ಬೇಕಾರೆ ಉಣ್ಬೇಕಾರೆ ಜಾತಿ ಬರುತ್ತಾ? ಅವ್ರು ನಮ್ಮಂಗೆ ಮನುಷ್ಯರೇ ಅಲ್ಲ, ಅವ್ರಿಗೂ ರಕ್ತ ಇದೆ, ಅವರು ಅನ್ನ ಉಣ್ತಾರೆ ಅಲ್ಲ. ಜಾತಿ ಯಾವುದರಿಂದ ಜಾತಿ ಇದು? ನೋಡಿ ಫ್ರೆಂಡ್ಸ್, ನಾವು ಸತ್ತಾಗ ನಾಲ್ಕು ಜನ ಯಾರು ಹೊರಗೆ ಬರ್ತಾರೆ ಅಂತ ಹೇಳೋಕ್ಕಲ್ಲ. ನಾವು ನಾ ನಾಲ್ಕು ಜನ ಬರಬೇಕು ನೋಡಿ. ನಾವು ಸತ್ತಾಗ ನಾಲ್ಕು ಜನದಲ್ಲಿ ಯಾವ ಜಾತಿ ಬರ್ತಾರೆ ಅಂತ ನಮ್ಗೆ ಗೊತ್ತಾಗಲ್ಲ. ಆದ್ರೆ ನಾವು ಜಾತಿ ಯಾಕೆ ಮಾಡಬೇಕು? ಸತ್ತಾಗ ನೋಡಿ, ನಾವು ಇಲ್ಲಿಂದ ಸ್ಮಶಾನಕ್ಕೆ ತಗೊಂಡು ಹೋಗ್ಬೇಕಾದ್ರೆ ನೂರು ಜನ ಬರ್ತಾರೆ. ನಾಲ್ಕು ನಾಲ್ಕು ಜನ ಅಂತಂದ್ರೆ ಇಲ್ಲಿ ಹೋಗ್ತಾ ಹೋಗ್ತಾ ನೂರು ಜನ ಬರ್ತಾರೆ, ಅವರು ನೂರಾರು ಜಾತಿಗಳು ಬರ್ತಾರೆ. ಆವಾಗ ಜಾತಿನೇ ಬಂದಿಲ್ಲ ಅಂದಮೇಲೆ ನಾವು ಯಾಕೆ ಹೊಡೆದಾಡಿ ಸಾಯಬೇಕು ಈ ಜಾತಿಗಳು ತಗೊಂಡು? ನೋಡಿ, ನಾವೆಲ್ಲ ಒಂದು ಕಡೆ ಕೆಲಸ ಮಾಡ್ತಿರ್ತೀವಿ, ಸಾವಿರಾರು ಜನ ಕೆಲಸ ಮಾಡ್ತಿರ್ತಾರೆ, ಓಕೆನಾ? ಅಲ್ಲಿ ನೂರಾರು ಜಾತಿಗಳಿರ್ತಾರೆ. ಕೆಲಸ ಮಾಡ್ಬೇಕಾದ್ರೆ ನಾವು ಫ್ರೆಂಡ್ಸ್ ಫ್ರೆಂಡ್ಸ್ ರೀತಿ ಇರ್ತೀವಿ, ಎಲ್ಪ್ ಮಾಡ್ಕೊಂಡಿರ್ತೀವಿ ಕೆಲಸಗಳಲ್ಲಿ. ಅಲ್ಲಿ ನಾವು ಜಾತಿ ಅಂತೂ ಕೇಳೋದಿಲ್ಲ, ನಾವು ಜಾತಿಯನ್ನು ನೋಡೋದಿಲ್ಲ, ಓಕೆನಾ? ನಾವು ಯಾಕೆ ನಾವು ಅದರಲ್ಲಿ ನೋಡಲಿಲ್ಲದಾಗ ಯಾಕೆ ನಾವು ಜಾತಿಯಲ್ಲಿ ಹೊಡೆದಾಟ ಬಡ್ದಾಟ, ಅವ್ರ ಕೀಳ್ಮಟ್ಟ ನೋಡೋದು, ಹೊರಗಡೆ ನಿಲ್ಸಿ ಮಾತಾಡೋದು, ಹಾಂ ಯಾಕೆ ಈ ರೀತಿ ಮಾಡೋದು? ನಮ್ಮದ್ರಲ್ಲಿ ಯಾಕೆ ನಡೀತಾ ಇದೆ? ಓಕೆನಾ? ಪೇಪರ್ಗಳಲ್ಲಿ, ಟಿ ವಿಗಳಲ್ಲಿ ಜಾತಿ ವಿಭೇದಗಳು ನಡೀತಾ ಇದ್ದಾವೆ, ಜಗಳಗಳಾಗ್ತಾ ಇದ್ದಾವೆ, ಕೊಲೆ ನಡೀತಾ ಇದ್ದಾವೆ.
ಇಷ್ಟೆಲ್ಲ ಆಗ್ತಾಯಿದ್ದಾವೆ. ಎಲ್ಲ ಕೇಳಿದ್ದೀವಿ, ನೋಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಓಕೆನಾ? ಎಲ್ಲ ಸ್ನೇಹಿತರಾಗಿ ಚೆನ್ನಾಗಿದ್ದರೆ ನೋಡಿ ಯಾವ ಜಾತಿನೂ ಬರಲ್ಲ. ಒಬ್ಬ ಮನುಷ್ಯತ್ವ ಈಗ ಏನೋ ಅವನು ಕಷ್ಟದಲ್ಲಿದ್ದಾನೆ ಅಂತಂದರೆ ಒಬ್ಬ ಸಹಾಯ ಮಾಡೋಕ್ಕೆ ಬರ್ತಾನೆ, ಅವ್ನಿಗೆ ಯಾವ ಜಾತಿ ಅಂತ ಗೊತ್ತಾಗಲ್ಲ. ಅವಾಗ ಅನ್ನೋದು ಜಾತಿ ಅನ್ನೋದು ಬರೋದಿಲ್ಲ. ಯಾಕೆಂದರೆ ಅವ್ನ ಕಷ್ಟ ಕಾಲ ಇರ್ತದೆ, ಸಾಲ ಇರ್ತದೆ. ಒಬ್ಬ ಯಾವುದೋ ಜಾತಿನ ಬಂದು ಅವ್ನು ಸಾಲ ತೀರಿಸ್ತಾ ಅಂತ ಅಂತಂದರೆ ಅವ್ನಿಗೇನಪ್ಪ ಅಲ್ಲಿ ನನಗೆ ನೆಮ್ಮದಿ ಇದ್ದಾಯಿತು, ಅವಾಗ ಏನು ಬರಲ್ಲ, ಓಕೆನಾ? ಸುಮ್ಮ ಸುಮ್ಮನೆ ಜಾತಿ ಮೇಲೆ ಹೀಯಾಳ್ಸೋದು ಮಾಡೋದು ದಯವಿಟ್ಟು ಆ ರೀತಿ ಮಾಡಬೇಡಿ, ಓಕೆನಾ? ಗಂಡು ಇಲ್ಲ ಹೆಣ್ಣು ಎರಡೇ ಜಾತಿ ಪರಸ್ಪರಗಳು ಅಂತ ನಾನು ಹೇಳ್ತೀನಿ. ಯಾರನ್ನು ಜಾತಿಯಾಗಿ ವಿಂಗಡಣೆ ಮಾಡಬೇಡಿ, ಓಕೆನಾ? ನೋಡಿ, ಇವಾಗ ಗೋರ್ಮೆಂಟು ಕೆಲಸ ಕೊಡಬೇಕಂದ್ರೆ ಆ ಜಾತಿಗೆ ಇಷ್ಟು ಪರ್ಸೆಂಟೇಜು ಕೆಲಸ, ಈ ಜಾತಿಗೆ ಇಷ್ಟು ಪರ್ಸೆಂಟೇಜ್, ಇವ್ರಿಗೆ ಕಮ್ಮಿ ಇವ್ರಿಗೆ ಜಾಸ್ತಿ, ನೋಡಿ ಈ ರೀತಿ ಎಲ್ಲ ಮಾಡಿಬಿಟ್ಟಿದ್ದಾರೆ, ಓಕೆನಾ? ನೋಡಿ, ಯಾವ ಜಾತಿನೂ ಇದು ಮಾಡ್ದೇ ಅವ್ರು ಯಾರೇ ಆಗಿರ್ಬೋದು, ಯಾವ ಕ್ಯಾಸ್ಟ್ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಯಾರೆಲ್ಲ ಪರ್ಸೆಂಟೇಜ್ ತಗೋತಾರೆ ಚೆನ್ನಾಗಿ ಅವ್ರಿಗೆಲ್ಲ ಅವರು ಇದ್ರ ಮೇಲೆ ಕೊಟ್ಕೊ ಬಂದಿದ್ದರೆ ಎಲ್ರಿಗೂ ಕೆಲಸ ಸಿಗ್ತಿತ್ತು ನೋಡಿ. ಅವ್ರಿಗೆ ಇಷ್ಟು ಪೋಸ್ಟು, ಅವ್ರಿಗೆ ಅಷ್ಟು ಪೋಸ್ಟು, ಈ ರೀತಿ ಎಲ್ಲ ಮಾಡಿಕೊಂಡು ಇದು ಭಾರಿ ಕಷ್ಟಗಳಾಗ್ತಾಯಿದೆ ನೋಡಿ. ಗೋರ್ಮೆಂಟ್ ಎಲ್ಲ ಜಾತಿ ಮೇಲೆ ವಿಂಗಡಣೆ ಮಾಡಿದ್ದಾರೆ, ಓಕೆನಾ? ಆ ರೀತಿ ಮಾಡಿರೋದು ನಮಗೆ ಸರಿಯಲ್ಲ ಅಂತ ಅನಿಸು ಅನ್ ಅನಿಸುತ್ತೆ ನೋಡಿ ಫ್ರೆಂಡ್ಸ್. ನಾವು ನೂರಾರು ಜನ ಜಾತಿಗಳ ಹತ್ರ ಬೆರ್ತಿರ್ತೀವಿ, ಚೆನ್ನಾಗಿ ಅನ್ಯೋನ್ಯವಾಗಿರ್ತೀವಿ, ಮಾತಾಡ್ತೀವಿ, ಕೆಲಸ ಮಾಡ್ತೀವಿ, ಎಲ್ಲ ಇದು ಮಾಡ್ತೀವಿ, ಓಕೆನಾ? ನಾವು ಯಾವ ಜಾತಿ ಅವ್ರು ಯಾವ ಜಾತಿ ನಮ್ಗೆ ತಿಳಿದ್ರು ಅವರು ತಿಳ್ಕೊಂಡ್ರು ನೋಡಿ, ಫ್ರೆಂಡ್ಶಿಪ್ಪಲ್ಲಿ ಯಾವುದೇ ಆಗಿರ್ಬೋದು, ಬಾಂಧವ್ಯದಲ್ಲಾಗಿರ್ಬೋದು, ಯಾವುದೇ ಇದ್ರಾಗಿರ್ಬೋದು, ಅವಾಗ ಯಾವ ಮನಸ್ಸುಗಳು ಬರೋಲ್ಲ. ನಾವೇನೋ ಚೆನ್ನಾಗಿ ನಾವು ಗುಣಗಳಲ್ಲಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಎಷ್ಟು ಪ್ರೀತಿ ವಿಶ್ವಾಸ ಮನುಷ್ಯತ್ವ ಮುಂದೆ ಹೋಗ್ತೀವಲ್ಲ, ಆ ಜಾತಿ ಮುಂದೆ ಯಾವುದು ಬರಲ್ಲ, ಹೋಗ್ತಾನ? ರೆಸ್ಪೆಕ್ಟು ಮೇಯ್ನು, ಜಾತಿ ಮೇಲೆ ರೆಸ್ಪೆಕ್ಟು, ಅವ್ರ ಗುಣಗಳು ಭಾವಗಳು ಹೇಗೆಲ್ಲ ಇರ್ತವೆ ಅನ್ನೋದು, ಅದ್ರ ಮೇಲೆ ಯಾವ ಜಾತಿನೂ ಬರಲ್ಲ. ಮನುಷ್ಯತ್ವ ಚೆನ್ನಾಗಿದ್ದಾನ, ಗುಣ ಗಿದ್ನ, ಒಳ್ಳೆ ರೆಸ್ಪೆಕ್ಟು, ಚೆನ್ನಾಗಿ ಮಾತಾಡ್ದ, ಎಲ್ಲರೂ ಎಲ್ಲ ಜಾತಿಯರು ರೆಸ್ಪೆಕ್ಟ್ ಮಾಡ್ತಾರೆ. ಅಲ್ಲೇನು ದ್ವೇಷ? ನಮ್ಗೆ ರೆಸ್ಪೆಕ್ಟ್ ಕೊಟ್ಟಿದ್ದಾನಪ್ಪ, ಅವ್ನಿಗೆ ಯಾವ ಜಾತಿನ ತೊಗೊಂಡು ಹೋದ್ರೇನು ರೆಸ್ಪೆಕ್ಟು, ಒಳ್ಳೆ ಗುಣ ಇದೆಯಾ ಮನುಷ್ಯತ್ವ, ನಾವು ಅಷ್ಟೇ ಗುಣ ತೋರಿಸ್ಬೇಕು ಅವ್ರಿಗೆ. ತೋರಿಸೇ ತೋರಿಸ್ತಾರೆ. ನಾವು ಕೈ ಮುಗಿದ್ರೆ ಅವ್ರು ಕೈ ಮುಗಿತಾರೆ. ಆದರೆ ಅದರಲ್ಲಿ ಯಾವುದೇ ರೀತಿ ಜಾತಿಗಳು ಬರಲ್ಲ. ಇವಾಗ ಅಂದರೆ ಜಾತಿ ಮೇಲೆ ನೋಡಿ ಹೊರಗಡೆ ಕೂರಿಸಿ ಊಟ ಹಾಕೋದು, ಆತ್ಮವಿಶ್ವಾಸಗಳು ಎಲ್ಲ ಚೆನ್ನಾಗಿದ್ದರೆ ಯಾವ ಜಾತಿನೂ ಬರೋದಿಲ್ಲ. ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀವಿ, ಅವ್ನು ಯಾವ ಜಾತಿ ಅಂತ ಗೊತ್ತಿರೋದಿಲ್ಲ, ಇನ್ವಿಟೇಷನ್ ಬಂದು ಕೊಡ್ತಾರೆ, ಹೋಗಿ ಹೋಗ್ತೀವಿ, ಅರಕ್ಷತೆ ಮಾಡ್ತೀವಿ, ಎಲ್ಲರ ಹತ್ರ ಚೆನ್ನಾಗಿ ಬೆರಿತೀವಿ, ಮಾತಾಡ್ತೀವಿ, ಊಟ ಮಾಡ್ಕೊಬರ್ತೀವಿ, ಅದ್ರಲ್ಲಿ ಜಾತಿ ನೋಡಲ್ಲ. ಆದರೆ ನಮ್ಮ ನಮ್ಮ ಮನಸ್ಸು ತಾಪಗಳು ಕೆಲವೊಂದೆಲ್ಲ ನಾವು ಜಾತಿ ಭೇದ ಅಂತ ಮಾಡ್ತೀವಲ್ಲ, ಯಾಕೆ? ಕೆಲವೊಂದು ಅವನಂತ ಸಹಾಯ ಮಾಡ್ಬೇಕಾದ್ರೆ ಜಾತಿ, ನಾವು ಒಬ್ರು ಫಂಕ್ಷನ್ಗೆ ಹೋದಾಗ ಜಾತಿ ನೋಡಲ್ಲ. ಇನ್ನು ಇನ್ನು ಇನ್ನಿತರಗಳಲ್ಲಿ ಜಾತಿ ಭೇದಗಳು ಭಾವಗಳು ಏಕೆ ಮಾಡೋದು ಈ ರೀತಿ ಅನ್ನೋದು ನಮ್ಮ ಉದ್ದೇಶಗಳು. ನೋಡಿ ಫ್ರೆಂಡ್ಸ್, ಯಾರನ್ನು ಕಡೆಗಣಿಸ್ಕೋಬೇಡಿ. ಮನುಷ್ಯ ಜಾತಿಲಿ ಗಂಡು ಮತ್ತು ಹೆಣ್ಣು ಜಾತಿ ಅನ್ನೋದು ಇವೇ ಪರಸ್ಪರಗಳು.
ಜಾತಿಗಳಲ್ಲಿ ಮನುಷ್ಯ ಜಾತಿ ಅಂತ ಏನಪ್ಪ ಅಂತಂದ್ರೆ ಅದು ಒಂದೇ. ಗುಣ ಲಕ್ಷಣಗಳು ಭಾವಗಳು ನಾವು ಹೇಗೆಲ್ಲ ಚೆನ್ನಾಗಿರ್ತೀವಿ, ಓಕೆನಾ? ಯಾರು ಜಾತಿ ಭೇದ ಮಾಡಬೇಡಿ, ಅವ್ರಿಗೆ ಮರ್ಯಾದೆ ಕೊಡಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ, ರೆಸ್ಪೆಕ್ಟಿಂದ ರೆಸ್ಪೆಕ್ಟು, ಓಕೆನಾ? ಅದು ನಾವು ಗುಣಗಳಲ್ಲಿ ನಾವು ಏನೆಲ್ಲ ಸಂಪಾದನೆ ಮಾಡ್ತೀವಿ ಜನಗಳನ್ನ, ಅವತ್ತಿಗೆ ಜಾತಿ ಬರಲ್ಲ. ನಾವು ಸತ್ತಾಗ ಅವರೇ ಬರೋದು. ಹೋದ ಎಷ್ಟು ಮರ್ಯಾದೆ ಕೊಡ್ತಿದ್ದ, ನಾವು ಸತ್ತಾಗ ನಾನು ಎಷ್ಟು ಗುಣ ಸಂಪಾದನೆ ಮಾಡಿದ್ದೀನಿ ಅಂತಂದ್ರೆ ಅವತ್ತು ಜಾತಿ ಅವತ್ತು ಜಾತಿ ಬರಲ್ಲ. ಅವ್ನು ಮಾತಾಡಿದನಲ್ಲ, ಏನಂತ ಮಾತಾಡಿರ್ತಾರೆ ಅವರು, ಎಷ್ಟೆಲ್ಲ ಮರ್ಯಾದೆ ಕೊಡ್ತಿದ್ದ ಅವ್ನು, ಯಾವ ಜಾತಿನೋ ಗೊತ್ತಿಲ್ಲಪ್ಪ, ಎಷ್ಟೆಲ್ಲ ಮರ್ಯಾದೆ ಕೊಡ್ತಿದ್ದ ಅಂತ ಪುಣ್ಯಾತ್ಮ ಹೋಗ್ಬಿಟ್ಟ ಅಂತಂದರೆ ಭಾರಿ ಕಷ್ಟಪ್ಪ. ಎಲ್ಲರೂ ಅಳ್ತಾರೆ, ದುಃಖ ಪಡ್ತಾರೆ. ನೋಡಿ, ಅವರೆಲ್ಲ ಬಂದು ಅವರೇ ಎಲ್ಲ ಕಾರ್ಯಗಳು ಮಾಡಿ, ಓಕೆನಾ, ನಮ್ಮನ್ನ ಕಳಿಸ್ಕೊಡ್ತಾರೆ ಸ್ವರ್ಗಕ್ಕೆ. ಆ ರೀತಿವರೆಗೂ ನಾವು ಗುಣ ಸಂಪಾದನೆ ಮಾಡಿರಬೇಕು. ಇವತ್ತು ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಓಕೆನಾ? ಅವತ್ತು ಜನಗಳು ಅವತ್ತು ಜನಗಳೇ ಬರೋದು ಮುಂದೆ. ನಾವೇನು ಗುಣ ಸಂಪಾದನೆ ಮಾಡಿರ್ತೀವಿ, ಗುಣಗಳು ಸಂಪಾದನೆ ಮಾಡಿಲ್ಲ, ಜಾತಿ ಭೇದ ನಾವು ಹೊಡೆದಾಡ್ಕೊಂಡು ಸಾತಾಡ್ಕೊಂಡು ಈ ರೀತಿ ಮಾಡ್ತಾಯಿದ್ರೆ, ನಮ್ಮ ತಂದೆ ಸ್ಥಾನದಿಂದ ಮಾಡ್ಕೊಂಬಂದರೆ ನಾವು ಹಂಗೆ ಹೊಡೆದಾಡ್ತೀವಿ. ಅದು ಮಕ್ಕಳು ಮೊಮ್ಮಕ್ಕಳಿಂದ ಪೀಳಿಗೆಗಳು ಜಾತಿ ಮೇಲೆ ಹೊಡೆದಾಟಗಳು ಹೋಗ್ತಾ ಇರ್ತವೆ, ಓಕೆನಾ ಫ್ರೆಂಡ್ಸ್? ಅದು ನಿಮ್ಮ ಅದು ಇಲ್ಲೇ ತಡೆ ಹಾಕ್ಬೇಕು ಅದು, ಓಕೆನಾ? ಜಾತಿ ಭೇದಗಳು ಯಾವುದು ಬರಬಾರ್ದು, ಓಕೆ? ಎಲ್ಲರೂ ಚೆನ್ನಾಗಿರ್ಬೇಕು ಈ ಭೂಮಿ ಮೇಲೆ. ಯಾಕೆಂದರೆ ಎಲ್ಲ ನಾವು ಜ ಕ್ಯಾಸ್ಟ್ಗಳು ಎಲ್ಲ ಇದ್ದೀವಿ, ಎಲ್ಲ ಜಾತಿಗಳು ಇದ್ದೀವಿ. ಅದನ್ನ ಆ ರೀತಿ ನಾವು ಜಾತಿ ಭೇದ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋದ್ರೆ ಈ ಭೂಮಿಯಲ್ಲಿ ಬದುಕೋದು ಭಾರಿ ಕಷ್ಟ ಐತೆ. ಬದುಕಬೇಕು ಅಂದರೆ ಎಲ್ಲರ ಹತ್ರ ಚೆನ್ನಾಗಿರ್ಬೇಕು. ನಾವು ಎಲ್ಲರ ಹತ್ರ ಅನ್ಯೋನ್ಯವಾಗಿ ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಕೊಂಡು ಗುಣದಲ್ಲಿ ಸಂಪಾದನೆ ಮಾಡ್ಕೊಂಡು ಎಲ್ಲ ಚೆನ್ನಾಗಿರ್ಬೇಕು ನೋಡಿ. ನಾವು ಅದನ್ನು ಮುಂದುವರ್ಸ್ಕೊಂಡು ಬಂದರೆ ಆ ವಿವಾದಗಳನ್ನ ನಮ್ಮ ಮಕ್ಕಳು ಮಾಡ್ತಾರೆ, ನಮ್ಮ ಮಕ್ಕಳಿಂದ ಮೊಮ್ಮಕ್ಳು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ, ಓಕೆನಾ? ನೆಮ್ಮದಿ ಅನ್ನೋದೇ ಇರೋದಿಲ್ಲ, ಅದು ಕೊನೆ ಅನ್ನೋದೇ ಇರೋದಿಲ್ಲ ಫ್ರೆಂಡ್ಸ್, ಓಕೆನಾ? ಯಾರನ್ನು ಜಾತಿ ವಿವಾದಗಳು ಆಗಲಿ ಯಾವುದೇ ಆಗಲಿ ಕಡೆಗಣಿಸ್ಬೇಡಿ, ಮಾಡೋಕ್ಕೆ ಹೋಗಬೇಡಿ, ಓಕೆನಾ ಫ್ರೆಂಡ್ಸ್? ನಾನು ಜಾಸ್ತಿ ಮಾತಾಡೋದಿಲ್ಲ, ಎಲ್ರಿಗೂ ಅರ್ಥ ಆಗಿರೋದು ಅಂತಲೇ ಹೇಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ನಾನು ಮಾತಾಡಿದ್ರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರಿ ಇಲ್ಲಿಗೆ ನಾನು ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.